ಕುತ್ತಾರು ಪಂಡಿತ್ ಹೌಸಿನ ದಿವ್ಯಜ್ಯೋತಿ ಕ್ರಿಕೆಟರ್ಸ್ ವತಿಯಿಂದ ಫೆ.1ರಂದು ಸಂಜೆ 5 ಗಂಟೆಗೆ ಪಂಡಿತ್ ಹೌಸ್ನಿಂದ ತಲಪಾಡಿಯ ದೇವಿಪುರ ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರಕ್ಕೆ ನಮ್ಮೆಲ್ಲರ ನಡಿಗೆ ಶ್ರೀ ಕ್ಷೇತ್ರ ತಲಪಾಡಿ ದೇವಿಪುರದ ಕಡೆಗೆ ಬೃಹತ್ ಪಾದಯಾತ್ರೆ ನಡೆಯಲಿದೆ. ಲೋಕ ಕಲ್ಯಾಣಾರ್ಥವಾಗಿ ನಡೆಯಲಿರುವ ಈ ಪಾದಯಾತ್ರೆಯಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಂದು ಬಿಜೆಪಿ ಮಂಗಳೂರು ಮಂಡಲದ ನಿಕಟಪೂರ್ವ ಅಧ್ಯಕ್ಷರಾದ ಚಂದ್ರಹಾಸ್ ಪಂಡಿತ್ ಹೌಸ್ ಹೇಳಿದ್ದಾರೆ.
ಸುಮಾರು 40 ವರ್ಷದಿಂದ, 40-45 ವರ್ಷದಿಂದ ದಿವ್ಯಜ್ಯೋತಿ ಕ್ರಿಕೆಟರ್ಸ್ ಅನ್ನುವಂಥ ಸಂಸ್ಥೆ ಪಂಡಿತ್ ಹೌಸ್ ಭಾಗದಲ್ಲಿ ಬಹಳ ಜನಮೆಚ್ಚುಗೆಯನ್ನು ಪಡೆದಿರುವಂಥ ತಂಡ. ಈ ತಂಡ ದಿನಾಂಕ 1-2-2026ರಂದು ಭಾನುವಾರ ಸಂಜೆ 5 ಗಂಟೆಗೆ ನಮ್ಮೆಲ್ಲರ ನಡಿಗೆ ಶ್ರೀ ಕ್ಷೇತ್ರ ತಲಪಾಡಿ ದೇವಿಪುರದ ಕಡೆಗೆ ಅನ್ನುವಂತಹ ಒಂದು ಯಾತ್ರೆಯನ್ನು ಹಮ್ಮಿಕೊಂಡಿದೆ.
ಇವರು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ದಿವ್ಯಜ್ಯೋತಿ ಕ್ರಿಕೆಟರ್ಸ್ ಹಾಗೂ ಅದರ ಅಂಗಸಂಸ್ಥೆಯಾದ ದಿವ್ಯಜ್ಯೋತಿ ಸೇವಾ ಬಳಗವು ಉಳ್ಳಾಲ ಭಾಗದಲ್ಲಿ ಕಳೆದ 45 ವರ್ಷಗಳಿಂದ ಧಾರ್ಮಿಕ, ಸಾಮಾಜಿಕ ಕಾರ್ಯಚಟುವಟಿಕೆಗಳನ್ನು ನಡೆಸಿ ಬಹಳ ಜನಮೆಚ್ಚುಗೆ ಪಡೆದಿರುವ ಸಂಸ್ಥೆಯಾಗಿದೆ. ದಿವ್ಯಜ್ಯೋತಿ ಸಂಸ್ಥೆ ವತಿಯಿಂದ ಕಳೆದ 3 ವರ್ಷದ ಹಿಂದೆ ಲೋಕ ಕಲ್ಯಾಣಾರ್ಥವಾಗಿ ನಡೆದಿದ್ದ ನಮ್ಮ ನಡೆ ಪೊಳಲಿ ರಾಜರಾಜೇಶ್ವರಿ ಅಮ್ಮನ ಕಡೆಗೆ ಎಂಬ ಬೃಹತ್ ಪಾದಯಾತ್ರೆಗೆ ಅಭೂತಪೂರ್ವ ಸ್ಪಂದನೆ ಸಿಕ್ಕಿತ್ತು. ಆ ಯಶಸ್ಸಿನ ಪ್ರೇರಣೆಯಿಂದಲೇ ಫೆಬ್ರವರಿ 1ರ ಭಾನುವಾರ ಸಂಜೆ 5 ಗಂಟೆಗೆ ತಲಪಾಡಿ ದೇವಿಪುರ ಕ್ಷೇತ್ರಕ್ಕೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಅಂದು ಮಧ್ಯಾಹ್ನ 3 ಗಂಟೆಗೆ ಪಂಡಿತ ಹೌಸ್ನ ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ಕಟ್ಟೆಯ ಬಳಿ ನಡೆಯಲಿರುವ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಒಡಿಯೂರು ಕ್ಷೇತ್ರದ ಗುರುದೇವಾನಂದ ಸ್ವಾಮಿಗಳು ಉದ್ಘಾಟಿಸಲಿದ್ದಾರೆ. ಬಿಜೆಪಿ ಮಂಗಳೂರು ಮಂಡಲದ ನಿಕಟಪೂರ್ವ ಅಧ್ಯಕ್ಷರಾದ ಚಂದ್ರಹಾಸ್ ಪಂಡಿತ್ ಹೌಸ್ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅಂತೆಯೇ ಸಂಸದರು, ಬಿಜೆಪಿ ಮುಖಂಡರು ಸೇರಿದಂತೆ ಅನೇಕರು ಗಣ್ಯರು ಭಾಗಿಯಾಗಲಿದ್ದಾರೆ. ಸಂಜೆ 5 ಗಂಟೆಗೆ ಪಂಡಿತ್ ಹೌಸ್ ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ಕಟ್ಟೆಯಿಂದ ತಲಪಾಡಿ ದುರ್ಗಾ ಪರಮೇಶ್ವರಿ ಕ್ಷೇತ್ರಕ್ಕೆ ಪಾದಯಾತ್ರೆ ಹೊರಡಲಿದ್ದು, ಪಾದಯಾತ್ರೆ ಮುಗಿದ ಬಳಿಕ ಭಕ್ತಾದಿಗಳು ತಲಪಾಡಿಯಿಂದ ಪಂಡಿತ್ ಹೌಸ್ಗೆ ವಾಪಸ್ಸಾಗಲು ಬಸ್ಸಿನ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದು ಮಾಹಿತಿಯನ್ನು ನೀಡಿದರು.
ಈ ಯಾತ್ರೆಯನ್ನು ಪರಮಪೂಜ್ಯ ಶ್ರೀ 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 ಗುರುದೇವಾನಂದ ಸ್ವಾಮೀಜಿಗಳವರು ಉದ್ಘಾಟನೆ ಮಾಡಿ ಪಂಡಿತ್ ಹೌಸು ಶ್ರೀ ರಾಜರಾಜೇಶ್ವರಿ ಕಟ್ಟೆಯಿಂದ ಈ ಯಾತ್ರೆ ಹೊರಡಲಿದೆ. ಈ ಯಾತ್ರೆ 5 ಗಂಟೆಗೆ ಪಂಡಿತ್ ಹೌಸ್ನಿಂದ ಹೊರಟು ಬಬ್ಬುಕಟ್ಟೆ ಮಾರ್ಗವಾಗಿ ತೊಕ್ಕೋಟು ಜಂಕ್ಷನ್ ತಲುಪಿ, ತೊಕ್ಕೋಟು ಜಂಕ್ಷನ್ನಿಂದ ಕಾಪಿಕಾಡು, ಕೋಟೆಕಾರು, ಬೀರಿ, ಉಚ್ಚಿಲ, ತಲಪಾಡಿ ಟೋಲ್ಗೇಟ್ನಿಂದ ಮುಂದೆ ಸಾಗಿ ಅಲ್ಲಿಂದ ಎಡಬದಿಗೆ ತಲಪಾಡಿ ದೇವಿಪುರ ದೇವಸ್ಥಾನವನ್ನು ತಲುಪಿ ಅಲ್ಲಿ ಸಮಾರೋಪ ಸಮಾರಂಭಗೊಂಡು ಶ್ರೀ ದೇವಿಯ ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯಗಳನ್ನು ಕೊಂಡು ಈ ಯಾತ್ರೆ ಸಮಾಪನಗೊಳ್ಳಲಿದೆ ಬಂಧುಗಳೇ. ಮತ್ತು ತದನಂತರ ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಅಲ್ಲಿಂದ ಸಾರ್ವಜನಿಕರಿಗೆ ಮತ್ತು ಭಕ್ತಾದಿಗಳಿಗೆ ತಲಪಾಡಿ ದೇವಸ್ಥಾನದಿಂದ ಪಂಡಿತೋತ್ಸವರೆಗೆ ಬಸ್ಸಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಈ ಎಲ್ಲ ಸೌಕರ್ಯಗಳನ್ನು ಭಕ್ತಾದಿಗಳು ಪಡ್ಕೊಂಡು ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಬೇಕನ್ನುವಂಥದ್ದು ನಮ್ಮೆಲ್ಲರ ಕೋರಿಕೆ. ಹಾಗಾಗಿ ಕಾರ್ಯಕ್ರಮ ಅಂಗವಾಗಿ ಮಧ್ಯಾಹ್ನ 3 ಗಂಟೆಗೆ ಪಂಡಿತ್ ಹೌಸು ಶ್ರೀ ರಾಜರಾಜೇಶ್ವರಿ ಕಟ್ಟೆಯ ಬಳಿಯಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದೆ. ವಿಶೇಷವಾಗಿ ಈ ಕಾರ್ಯಕ್ರಮದ ವಿಶೇಷ ಆಕರ್ಷಣೆ ಅಂತ ಕೇಳಿದರೆ, ಈ ಭಾಗದ ಜನರಿಗೆ, ಅಂದರೆ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ದಿವ್ಯಜ್ಯೋತಿ ಕ್ರಿಕೆಟರ್ಸ್ನ ಸೇವಾ ಮನೋಭಾವದ ಮೂಲಕವಾಗಿ ಅನೇಕ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ವಿಭಾಗಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡರು. ಈಗ ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಕೊಡುವಂಥ ನಿಟ್ಟಿನಲ್ಲಿ ನಾಡ್ದು ದಿನಾಂಕ 1/2/2026ರಂದು ಸಾಯಂಕಾಲ 4 ಗಂಟೆಗೆ ಶ್ರೀ ಕ್ಯಾಪ್ಟನ್ ಬ್ರಜೇಶ್ ಚೌಟ, ನಮ್ಮ ದಕ್ಷಿಣ ಕನ್ನಡದ ಮೆಚ್ಚಿನ ಜನಪ್ರಿಯ ಲೋಕಸಭಾ ಸದಸ್ಯರಿಂದ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿಕ್ಕಿದೆ ಬಂಧುಗಳೇ. ಹಾಗಾಗಿ ತಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಧ್ಯಕ್ಷತೆಯನ್ನು ಚಂದ್ರಹಾಸ್ ಪಂಡಿತ್ ಅವರು ವಹಿಸಲಿದ್ದು, ಅತಿಥಿಗಳಾದಂಥ ಹಿರಿಯರಾದಂಥ ಡಾಕ್ಟರ್ MB ಪುರಾಣಿಕರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಜಿಲ್ಲೆಯ BJP ಅಧ್ಯಕ್ಷರಾಗಿರುವಂಥ ಸತೀಶ್ ಕುಂಪಲ್ರವರು ಕಾರ್ಯಕ್ರಮದಲ್ಲಿ ಇರ್ತಾರೆ. ಅದೇ ರೀತಿಯಾಗಿ ಶ್ರೀದೇವಿ ದೇವಿಪುರ ದೇವಸ್ಥಾನ, ದುರ್ಗಾ ಪರಮೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂತಹ ಗಣೇಶ್ ಭಟ್ ಪಂಜಾಲ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಈ ಭಾಗದ ನಾಯಕರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದು, ಶ್ರೀಮತಿ ಧನಲಕ್ಷ್ಮಿ ಗಟ್ಟಿ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂಥ ರಮೇಶ್ ಶೆಟ್ಟಿ ಬೋಳಿಯಾರ್ ಅವರು, ಜಿಲ್ಲೆಯ ಉಪಾಧ್ಯಕ್ಷರು, BJP ಉಪಾಧ್ಯಕ್ಷರಾಗಿರುವಂಥ ರವೀಂದ್ರ ಶೆಟ್ಟಿ ಉಳಿದೋಟ್ರವರು, ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂಥ ಸದಾಶಿವ ಉಳ್ಳಾಲ್ರವರು, ಮಂಗಳೂರಿನ ಕಿರಿಯ ಇಂಜಿನಿಯರ್ ಆಗಿರುವಂಥ ಉಳ್ಳಾಲ ಶಾಖೆಯ ಶ್ರೀ ನಿತೇಶ್ ಹೊಸಗದ್ದೆಯವರು, ಅದೇ ರೀತಿಯಲ್ಲಿ ಯುವ ಉದ್ಯಮ ಆಗಿರುವಂತಹ ಶ್ರೀ ಲಾಂಚುಲಾಲ್ರವರು, ಅದೇ ರೀತಿಯಲ್ಲಿ ಈ ಭಾಗದ ಹೆಸರಾಂತ ಸಂಸ್ಥೆ ಆಗಿರುವಂಥ ಅನುಮತಿ ಎಲೆಕ್ಟ್ರಿಕಲ್ಸ್ನ ಶ್ರೀ ಪ್ರಕಾಶ್ ರವರು, ಪ್ರವೀಣ್ ಕುತ್ತಾರ್ರವರು, ನಿತ್ಯಾನಂದ ಶೆಟ್ಟಿ ಮೂಡಿಗೆರೆ ಗುತ್ತು ಕನ್ನಾವರವರು ಹಾಗೂ ಈ ತಂಡದ ದಿವ್ಯಜ್ಯೋತಿ ಕ್ರಿಕೆಟರ್ಸ್ ತಂಡದ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀ ಅಶೋಕ್ ಪಂಡಿತ್ ಹೌಸ್ ಅವರು, ಗೌರವ ಸಲಹೆಗಾರರಾಗಿರುವಂತಹ ಲೋಲಾಕ್ಷ ಪಂಡಿತ್ ಹೌಸ್ ಅವರು, ಅದೇ ರೀತಿಯಲ್ಲಿ ದಿವ್ಯಜ್ಯೋತಿ ಕ್ರಿಕೆಟರ್ಸ್ನ ಅಧ್ಯಕ್ಷರಾಗಿರುವಂತಹ ಯತೀಶ್ ಶೆಟ್ಟಿ ಅವರು ಮತ್ತು ಮಹಿಳಾ ವಿಭಾಗದ ಅಧ್ಯಕ್ಷ ಆಗಿರುವಂಥ ಶ್ರೀಮತಿ ರಮಣಿ ಶೆಟ್ಟಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗಾಗಿ ವಿಶೇಷವಾದಂಥ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು, ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳುವಂಥದ್ದು ಬಹಳ ನಮ್ಮೆಲ್ಲರ ಅಪೇಕ್ಷೆಯಾಗಿದೆ. ಬಂಧುಗಳು, ವಿಶೇಷವಾಗಿ ಕಳೆದ ಹಿಂದೆ 3 ವರ್ಷದ ಹಿಂದೆ ಯಶಸ್ವಿಯಾದಂಥ ಒಂದು ಯಾತ್ರೆಯನ್ನು ದಿವ್ಯಜ್ಯೋತಿ ಕ್ರಿಕೆಟರ್ಸ್ ಆಯೋಜಿಸಿತ್ತು. ನಮ್ಮ ನಡೆ ಅಮ್ಮ ಶ್ರೀ ಕ್ಷೇತ್ರ ಪೊಳಲಿ ಅಮ್ಮ ನಡೆಗೆ ಅನ್ನುವಂಥ ಕಾರ್ಯಕ್ರಮ ಸಾವಿರಾರು ಭಕ್ತರ ಒಡಗೂಡುವಿಕೆಯಿಂದ ಸುಮಾರು 10ರಿಂದ 15 ಸಾವಿರ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಭಾಗವಹಿಸಿದರು. ಆ ಅಮ್ಮನ ಕೃಪೆಯಿಂದಾಗಿ ಯಾವುದೇ ಒಂದು ತೊಡಕುಗಳಿಲ್ಲದೆ, ಯಾವುದೇ ಒಂದು ತೊಂದರೆಗಳಿಲ್ಲದೆ ಯಶಸ್ವಿಯಾದಂಥ ಒಂದು ಯಾತ್ರೆ ನಮ್ಮ ಶ್ರೀ ಕ್ಷೇತ್ರ ಪೊಳಲಿಯಡಿಗೆ ಸಾಗಿ ಬಂದಿರುವಂಥದ್ದು ಬಹಳ ಹೆಮ್ಮೆ ಕೂಡ ಅನ್ನಿಸ್ತಾ ಇದೆ. ಮತ್ತು ಅದೇ ರೀತಿಯಲ್ಲಿ ಈ ಸಲ ಮತ್ತೊಮ್ಮೆ ಎಲ್ಲ ಸಾರ್ವಜನಿಕರ ಮತ್ತು ಭಕ್ತಾದಿಗಳ, ಅದೇ ರೀತಿಯಲ್ಲಿ ಊರಿನವರ ಸಹಕಾರದೊಂದಿಗೆ ಮತ್ತೊಮ್ಮೆ ಮಾಡಬೇಕನ್ನುವಂಥ ಅಪೇಕ್ಷೆ ಮೇರೆಗೆ ಈ ಸಲ ನಮ್ಮೆಲ್ಲರ ನಡಿಗೆ ಶ್ರೀ ಕ್ಷೇತ್ರ ತಲಪಾಡಿ ದೇವಪುರದ ಕಡೆಗೆ ಅನ್ನುವಂಥ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ ಬಂಧುಗಳೇ.
ಇನ್ನು ದಿವ್ಯಜ್ಯೋತಿ ಕ್ರಿಕೆಟರ್ಸ್ ಅಧ್ಯಕ್ಷರಾದ ಯತೀಶ್ ಶೆಟ್ಟಿ ಪಂಡಿತ್ ಹೌಸ್ ಮಾತನಾಡಿ, 1.5 ವರ್ಷದ ಹಿಂದೆ ಬಜ್ಪೆಯ ಕೆಂಜಾರುವಿನ ಆಯಂಶ್ ಎಂಬ ಅಪ್ರಾಪ್ತ ಬಾಲಕನಿಗೆ ಮಾರಕ ಕ್ಯಾನ್ಸರ್ ರೋಗ ಬಾಧಿಸಿತ್ತು. ಈ ಸಂದರ್ಭ ಆಯಂಶ್ ಚಿಕಿತ್ಸೆಗಾಗಿ ದಿವ್ಯಜ್ಯೋತಿ ಕ್ರಿಕೆಟರ್ಸ್ನ ಸದಸ್ಯರು ಕೂಡ ಪಿಲಾರುವಿನ ಪಂಜಂತಾಯ ಜಾತ್ರೆಯಲ್ಲಿ ದಾನಿಗಳಿಂದ ದೇಣಿಗೆಯನ್ನು ಸಂಗ್ರಹಿಸಿದ್ರು. ದಾನಿಗಳ ಅಭೂತಪೂರ್ವ ಸಹಕಾರ ಲಭಿಸಿದ್ರು ಆಯಂಶ್ನನ್ನ ಬದುಕಿಸಲು ಸಾಧ್ಯವಾಗಿರಲಿಲ್ಲ. ಆತನ ಚಿಕಿತ್ಸೆಗೆಂದು ದಾನಿಗಳು ನೀಡಿದ ದೇಣಿಗೆಯಲ್ಲಿ ಉಳಿದ 8 ಲಕ್ಷ ರೂಪಾಯಿಗಳನ್ನು ಪೋಷಕರು ದಿವ್ಯಜ್ಯೋತಿ ಸಂಸ್ಥೆಗೆ ನೀಡಿದ್ದು, ಆ ಹಣದಿಂದ ಆಯಂಶ್ ಸ್ಮರಣಾರ್ಥವಾಗಿ ಸಮಾಜಕ್ಕೆ ಉಚಿತ ಆಂಬ್ಯುಲೆನ್ಸ್ ಒದಗಿಸುತ್ತಿದ್ದೇವೆ. ಮೃತ ಆಯಂಶ್ ತಂದೆ ನಿತ್ಯಾನಂದ ಶೆಟ್ಟಿ ಅವರೇ ಆಂಬ್ಯುಲೆನ್ಸ್ ಅನ್ನು ಲೋಕಾರ್ಪಣೆಗೊಳಿಸಲಿದ್ದಾರೆ. ಪೆರ್ಮನೂರು ಗ್ರಾಮವನ್ನ ಕೇಂದ್ರೀಕರಿಸಿ ಸಂಪೂರ್ಣ ಉಚಿತವಾಗಿ ಆಂಬ್ಯುಲೆನ್ಸ್ ಕಾರ್ಯಾಚರಿಸಲಿದೆ ಅಂತ ಹೇಳಿದರು.
ಒಂಜರೆ ವರ್ಷ ದುಂಬು ಒಂಜಿ ಕಿನ್ನಿಗೋಲಿದ ಒಂಜಿ ಆಯನ್ಸ್ ಕಿನ್ನಿಗೋಲಿ ಪಂಡ ನಮ್ಮ ಬಜ್ಪೆ ಏರ್ಪೋರ್ಟ್ದ ರೂಟುದ ಅಲ್ಪದೊಂಜಿ ಬಾಲೆ ಆಯನ್ಸ್ ಪನ್ಪುನ ಬಾಲೆಗ್ ಒಂಜಿ ಮಾರಕ ಕಾಯಿಲೆ ಬತ್ತಿತ್ತುಂಡು, ಕ್ಯಾನ್ಸರ್. ಆ ಒಂಜಿ ಬಾಲೆದ ಇಲ್ಲದಕ್ಕಲು ನಂಗೆ ಪರಿಚಯ ಇತ್ತೇರು. ಅಕುಲು ಆ ಬಾಲೆನ್ ಹಾಸ್ಪಿಟ್ಲ್ ಕಂತದ್ದು ನಂಗೆ ಕಾಲ್ ಮಂತದ್ದು, ನಿಖಲ್ನ ತಂಡದಲ್ಲಿ ಹೆಲ್ಪ್ ಮನ್ಪೋಲಿಯ, ಇಂಚಿಂತ ಒಂಜಿ ಬಾಲೆಗ್ ಮಾರಕ ಕಾಯಿಲೆ ಬೈದನ್ ಪನ್ಪುನ ವಿಚಾರ ತೆರಿಪನಗ ಆ ಸಂದರ್ಭದ ದಿವ್ಯಜ್ಯೋತಿ ನಾನಾ ವಿಧಾನಡ್ ಆ ಇಲ್ಲದಕ್ಕನೊಟ್ಟಿಗೆ ಹೊಂದಿತ್ತುಂಡು. ನಮ್ಮ ಪಿಲ್ಲರ್ದ ಜಾತ್ರೆಗೆ ವೇಷ ಬಾರ್ದು ಡಬ್ಬಿ ಪತ್ತಿತ್ತುಂಡು. ನಿರಂತರ ದಾನಿನಕಲ್ನ ಸಹಕಾರ ಮಂತದ್ದು ಆ ಇಡೀ ಫ್ಯಾಮಿಲಿ ದೊಟ್ಟಿಗೆ ನಮ್ಮ ಒಂದುದಿತ್ತ ಆ ಬಾಲೆನ ಒರಿಪೋಡ್ ಮಂಪ ನಿಟ್ಟಿಡು ಇಡೀ ನಮ್ಮ ದಿವ್ಯಜ್ಯೋತಿ ತಂಡ ರಾತ್ರ ಬಗೆಲ ಇಟ್ಟು ಭಂಗ ಬತ್ತಿತ್ತುಂಡು. ಆಂಡ ದೇವರಿಗೆ ಪಾಡಿನ ಆಯುಷ್ಯನ ಒಂಜಿ ನಿಮಿಷ ಏರೆಗಲ ಜಾಸ್ತಿ ಮಂಪೆರ ಆಪುಜಿ ಮಂಪನ ಪಾತೆರಲಕನೆ ಬಾಲೆ ಕೈ ಚಾರ್ದು ಪೋಂಡು. ಆಂಡ ಆ ಸಂದರ್ಭಡ್ ಆ ಇಲ್ಲದಕ್ಕನೊಟ್ಟಿಗೆ ಉಂತಿನೇಟು ಸುಮಾರು 40-45 ಲಕ್ಷ ಆ ಬಾಲ ತೀರ್ಪೊಂಡಲ ಇಲ್ಲದಕ್ಲೆ ಖರ್ಚಾದಿತ್ತನು. ಆ ಪೂರಾ ವ್ಯವಸ್ಥೆದೊಟ್ಟಿಗೆ ದೇವಜ್ಯೋತಿ ಇತ್ತನು. ಅವೇ ಬಾಲ ತೀರ್ಪೋದು ಒಂದು ಸಮಯ ಬಕ್ಕ ಅಕಲ ಬೇನೆಡ್ದು ಚೂರು ಪಿದಯ ಬತ್ತಿ ಬಕ್ಕ ಅಕುಲು ನಮ್ಮ ಸಂಪರ್ಕ ಮಂತೇರ. ಇಲ್ಲದಕುಲು ಸಂಪರ್ಕ ಮಂತದು ಎಂಕಲ್ಡ ಒಂತ ಕಾಸು ಒರಿದನು. ನಿಕುಲ ಅಕಲೋಲು ಬಸ್ಪೆಡಿ ಬಸ್ಪೆದ ಕೆಂಜಾರದ ಊರುಡು ಇತ್ತನಲ್ಲ, ಅಲ್ಪ ಹಲವಾರು ಸಂಘ ಸಂಸ್ಥೆ ಇತ್ತನಲ್ಲ, ಎಂಕುಲು ಆ ಟೈಮ್ ಆ ಇಲ್ಲದೊಟ್ಟಿಗೆ ಇತ್ತಿನ ರೀತಿ ತೂದು ಅಕುಲು ಬತ್ತು ನಮ್ಮನ್ನು ಪಂಡೇರು, ಎಂಕಲ್ಡ ಒಂತ ಕಾಸು ಸಮಾಜ ಕೊಡ್ತಿನ ಕಾಸು ಎಂಕಲ್ಡ ಒರಿದನು, ಅವನ್ ದಾದ ಮನ್ಪು, ಎಂಕುಲು ನಿಕ್ಲ ಅಕೌಂಟ್ ಪಾಡುವ, ನಿಕುಲನ್ನು ಇಂಚಿಂತ ಅಕ್ಲೆ ಗೇರಕಾಲನ ಹೆಲ್ಪ್ ಮನ್ಪುಲೆಂದು. ಅಪ್ಪಗ ನಮ್ಮ ಪಂಡ ಎಂಕ್ಲೆ ಕಾಸು ಪೊಡ್ಚಿ, ಆ ಬಾಲದ ಪುದಾರ್ ಎಂಕುಲು ಆ ರೀತಿ ಬೆಂತ ಆ ಬಾಲೆ ಒಂಜಿ ಬದುಕೋಡು ಮಂಪನ ವಿಚಾರಡು ಆ ಬಾಲದ ಪುದರ್ ನನಲ ಎಂಕಲ ಊರುಡು ಶಾಶ್ವತವಾದ ಉಪ್ಪೋಡಂಡ ಆ ಬಾಲದ ಪುದರ್ಡು ಒಂಜಿ ಆಂಬ್ಯುಲೆನ್ಸ್ ಕೊರ್ಲೆ ಪಂಪನ ವಿಚಾರ ತೆರಿಪನಾಗ ಆ ಇಲ್ಲದಕ್ಕುಲು ಈ ಆಂಬ್ಯುಲೆನ್ಸ್ ನಂಕ್ ದಾನದ ರೂಪಡು ಕೊಡ್ತೇರು. ಆ ಆಂಬ್ಯುಲೆನ್ಸ್ ಇಡ್ಲ ಎಂಕುಲು ಅಯನ್ಸ್ ಪನ್ಪುನ ಪುದರನು ಪಾಡ್ದ. ಆ ಆಂಬ್ಯುಲೆನ್ಸ್ ವಿಚಾರ ಐತೆ. ನಮ್ಮ ದಿವ್ಯಜ್ಯೋತಿ ನಿರಂತರವಾದ ಇತ್ತೊಂಜಿ ಸತತವಾದ 45 ವರ್ಷ ಮುಟ್ಟ ದಿವ್ಯಜ್ಯೋತಿ ಇತಿಹಾಸ ಇತ್ತಂಡ ಇತ್ತ ಆನೇಡು ದಿನ ಮುಟ್ಟಲ ಸಮಾಜ ಸೇವೆ ಮಂತೊಂದು ಬೇದಂಡು. ಇತ್ತಂತೂ 5 ವರ್ಷ ಪ್ರತಿ ವರ್ಷ ನಮ್ಮ ಹಲವಾರು ಕಾರ್ಯಕ್ರಮ ಸಮಾಜಗಂದೆ ಕೊರೊಂದಿಲ್ಲ. ವರ್ಷಕ್ಕೆ 2 ಸಲ ನಮ್ಮ ಸ್ವಚ್ಛತಾ ಕಾರ್ಯಕ್ರಮ ಮನ್ಪುವ, ಧಾರ್ಮಿಕ ಕಾರ್ಯಕ್ರಮ ಮನ್ಪುವ, ಪಾದಯಾತ್ರೆ ಮಂತ ಚಂದ್ರಸೇನೆ ಪನ್ಲಕನೆ. ಇತ್ತಂಜಿ ಆಂಬ್ಯುಲೆನ್ಸ್ ನಮ್ಮೊಳ್ಳೆ ಇತ್ತನು, ನಂಗೆ ಕೊಂಚ ತಂಡ ಕೊಂಚ ಆಂಬ್ಯುಲೆನ್ಸ್ ಬೋರ್ಡ್ ಮಂಪನ ವಿಚಾರ ಇತ್ತನು. ಅವೇ ಸಂದರ್ಭದ ಅಪ್ಪೆ ಎಂಕ್ಲೆ ಕೊಂಚ ಇಂಚಿನ ರೂಪಡು ಕೊರಿಯರು. ಅಂಚಾದು ಅವು ಆಯನ್ಸ್ ಪಂಪುನ ಪುದರಡು ನನ್ನ ಜನಕಲ ಸೇವೆಗವು ಆಂಬ್ಯುಲೆನ್ಸ್ ದಿವ್ಯಜ್ಯೋತಿದ ಅಂಡರಡು ನಡಪ ನಡೆದೊಂದು ಉಪ್ಪುಂಡು, ಉಚಿತವಾದ ಉಪ್ಪುಂಡು, ಉಚಿತವಾದ ನಮ್ಮ ಪೆರ್ಮನೂರು ಗ್ರಾಮಗ್ ಆಯ್ತ ಸೇವೆ ಉಪ್ಪುಂಡು.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ದಿವ್ಯಜ್ಯೋತಿ ಕ್ರಿಕೆಟರ್ಸ್ ಅಧ್ಯಕ್ಷರಾದ ಯತೀಶ್ ಶೆಟ್ಟಿ ಪಂಡಿತ್ ಹೌಸ್, ಗೌರವ ಅಧ್ಯಕ್ಷರಾದ ಅಶೋಕ್ ಅಮೀನ್, ಉಪಾಧ್ಯಕ್ಷರಾದ ಸತೀಶ್ ಪೂಜಾರಿ, ಕಾರ್ಯದರ್ಶಿಯಾದ ರಂಗನಾಥ್, ಸದಸ್ಯರಾದ ಲಕ್ಷ್ಮಣ್ ಪೂಜಾರಿ, ದಿನೇಶ್ ಪೂಜಾರಿ ಉಪಸ್ಥಿತರಿದ್ದರು.